45 ದಿನಗಳ ಕಾಲ ಹಜ್ ಯಾತ್ರೆ. ಮದೀನಾದಲ್ಲಿ 9 ದಿನ, ಮೆಕ್ಕಾದಲ್ಲಿ 31 ದಿನಗಳ ಹಜ್ ಯಾತ್ರೆ. ಎರಡನೇ ಬಾರಿ ಹಜ್ ಯಾತ್ರೆ ಮುಗಿಸಿದ ಲಕ್ಷ್ಮೇಶ್ವರ ಪಟ್ಟಣದ ಮಂಜಲಾಪುರಿನ ಅಲ್ ಹಜ್ ಇಮಾಮ್ ಹುಸೇನ್ ದೊಡ್ಡಮನಿಯವರು. ದೊಡ್ಡಮನಿಯವರು ತಮ್ಮ ಮಗನಾದ ಅಲ್ ಹಜ್ ಅಬ್ದುಲ್ ರಶೀದ್ ದೊಡ್ಡಮನಿ, ತಮ್ಮನವರಾದ ಅಲ್ ಹಜ್ ಇಮಾಮ್ ಹುಸೇನ್ ಸಂಕಲಿಪುರ, ಅವರ ಧರ್ಮಪತ್ನಿ ಮತ್ತು ಸೊಸೆ ಸೇರಿದಂತೆ ಐವರು ಹಜ್ ಯಾತ್ರೆ ಕೈಗೊಂಡಿದ್ದರು. ಮೇ ತಿಂಗಳಲ್ಲಿ ಕೈಗೊಂಡಿದ್ದ ಯಾತ್ರೆ ಜೂನ್ 16ರಂದು ಮುಗಿಸಿ ತಮ್ಮ ಸ್ವಗ್ರಾಮಕ್ಕೆ ಬಂದಿದ್ದಾರೆ. ಅಲ್ಲಾಹನ ಕೃಪೆಯಿಂದ ನಮ್ಮ ಪ್ರಯಾಣ ಸುಖಕರವಾಗಿತ್ತು. ನಾವು ಯಾತ್ರೆಯಲ್ಲಿ ಇರುವಾಗ ಅಹಮದಾಬಾದ್ನಲ್ಲಿ ಘೋರ ದುರಂತ ನಡೆದಿದ್ದು ನಮ್ಮೆಲ್ಲರಿಗೆ ದುಃಖ ತಂದಿದೆ. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಮಡಿದವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಸಂತಾಪ ಸೂಚಿಸಿದರು.
अस्सलाम वालेकुम रहमतुल्लाहि वबरकातुहू। मैं 2014 में एक बार हज को गया था। अब भी ये साल 2025 में गया था। जब को आपको बहुत फ़र्क है। अल्हम्दुलिल्लाह, सबका अच्छा हुआ, सबका आसान हुआ। बाद में बेंगलुरु में जो हाजियाँ के वास्ते खिदमत करे थे, वो लोगों को भी हुआ, वो हाजियाँ को छोड़ने ऐसा को भी हुआ। जमीर अहमद साहब ने वो जो ये करे थे, उनका सबका भी मैं शुक्रिया अदा करता हूँ।
Thank you. ಅಲ್ಲಿ ಎಲ್ಲ ಜಿಯಾರತ್ ಮಾಡ್ಕೊಂಡ್ವಿ, ಚೆನ್ನಾಗಿ ನೋಡ್ಕೊಂಡ್ವಿ. ಆಮ್ಯಾಗ ನಾವು ಅಲ್ಲಿದ್ದಾಗ ಇಲ್ಲಿದ್ದು ಒಂದು ಅಹಮದಾಬಾದ್ ದುರಂತ ಕೇಳ್ಕೊಂಡ್ವಿ. ಇದು ಭಾಳ ನಮ್ಗೆ ದುಃಖ ಅನಿಸ್ತು, ಭಾಳ ಅಂದ್ರೆ ಭಾಳ ದುಃಖ ಅನಿಸ್ತು. ಆ ಎಲ್ಲ ಯಾತ್ರೆಗೆ, ಆ ಪ್ಲೇನಲ್ಲಿ ಇದ್ದ ಯಾತ್ರೆಗೆ ನಾವು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅಲ್ಲಿ ನಾವು ದುವಾ ಮಾಡಿದ್ವಿ ಮಕ್ಕದಲ್ಲಿ ಇದ್ದ ಆವಾಗ. ಆಮ್ಯಾಗ ಅಲ್ಲಿ ಒಂದು ದುರಂತ ಆಯ್ತು. ಎರಡು ಹಾಜಿಗಳು ಒಂದು ಇದು ಒಂದು ಲಿಫ್ಟ್ನಲ್ಲಿ, ಲಿಫ್ಟ್ ಓಪನ್ ಆಗಿದೆ, ಅವ್ರದ್ದು ಅಲ್ಲಿ ಲಿಫ್ಟ್ ಬಂದಿದ್ದಿಲ್ಲ, ಅವ್ರ ತಳಗೆ ಬಿದ್ದು ಅವ್ರು ಇಲಾಕಾದರು. ಅವ್ರಿಗೂ ನಮ್ಗೆ ಶಾಂತಿ ಸಿಗಲಿ ಅಂಥೇಳಿ ನಾವು ಬೇಡ್ಕೊಂಡ್ವಿ ಅಲ್ಲಿ. ಇದಿಷ್ಟ ನಮ್ಗೆ ಅಲ್ಲಿ ಅನುಭವ ಆಗಿದೆ. ನಾವು ಇದಷ್ಟು ಅಲ್ಲಿ ಎಲ್ಲ ನೋಡ್ಕೊಂಡು ಬಂದ್ವಿ. ಅದು ಅಹಮದಾಬಾದ್ ಫ್ಲೈಟ್ನಲ್ಲಿ ಭಾಳಷ್ಟು ಯಾತ್ರಿಗಳು ತೀರಿಕೊಂಡು ಹೋದರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಅಲ್ಲಿ ಇದ್ದಾಗ ನಾವು ಬೇಡ್ಕೊಂಡ್ವಿ.
ಅಸ್ಸಲಾಮು ಅಲೈಕುಮ್. ನಾನು ಈ ಸಲ 2025ರಲ್ಲಿ ಹಜ್ ಯಾತ್ರೆಗೆ ಅಂತ ತೆರಳಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಮೂರು ಸಲ ಉಮ್ರಾಕಂತೂ ಹೋಗಿ ಬಂದ್ವಿ. ಈ ಸಲ ಹಜ್ ಯಾತ್ರೆಯಲ್ಲಿ ನನಗೆ ನಮ್ಮ ಆತ್ಮ ಸಂತೋಷದಿಂದ ಹೋಗಿದ್ವಿ. ಈ ನಮ್ಮ ಇಸ್ಲಾಮ ಧರ್ಮದಲ್ಲಿ ಪಂಚಯಾತ್ರೆ ಅಂತ ಇರುತ್ತದೆ. ನಾವು ನಮಾಜ್ ಮಾಡಬೇಕು ಮತ್ತು ರೋಜಾವನ್ನು ಇಡಬೇಕು, ಜಕಾತವನ್ನು ಕೊಡಬೇಕು, ತದನಂತರ ನಾವು ಹಜ್ವನ್ನು ಮಾಡಬೇಕು. ಇದು ಲಾಸ್ಟ್ ನಮ್ಮ ಕಡೆ ಇದು ಪಯಣ. ಇದರಲ್ಲಿ ನಾವು ಹೋಗಬೇಕಂತ ನಾವು ಮನಸ್ಸು ಮಾಡಿದ್ದೆ. ಆ ದೇವರನ್ನ ಅಲ್ಲಾಹನ ಅನುಗ್ರಹದಿಂದ ನನಗೆ ಮಕ್ಕಾ ಮತ್ತು ನಮ್ಮ ರಸೂಲುಲ್ಲಾ ಸಲ್ಲಾ ಸಲಂ ಮದೀನಾಕ್ಕೆ ಕರೆಸ್ಕೊಂಡ್ರು. ತಮ್ಮ ಒಂದು ಇದು ನಮ್ಗೆ ಅಲ್ಲಿ ಒಂದು ವಾತಾವರಣದಲ್ಲಿ ಚೆನ್ನಾಗಿತ್ತು. ಬಿಸಿಲಿನ ಬೇಗ ಹೆಚ್ಚಿಗೆ ಇರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಆಯಿತು. ಮತ್ತೊಂದು ಅಲ್ಲಿ ಸೌದಿ ಗೋರ್ಮೆಂಟ್ ನಮ್ಗೆ ಒಳ್ಳೆಯ ಒಂದು ಸಹಕಾರವನ್ನು ನೀಡಿತು. ಇಲ್ಲಿಯೂ ಬೆಂಗಳೂರಿನಲ್ಲಿ ಜಮೀರ್ ಅಹಮದ್ ಸಾಬ್ರು ಒಂದು ಚಲೋ ಒಂದು ಒಳ್ಳೆಯದು ಇಂತಿಜಾಮ್ ಮಾಡಿದರು. ಇದರಲ್ಲಿ ಏನು ತಪ್ಪು ನಮಗಿದು ಕಂಡು ಬಂದಿಲ್ಲ. ಇನ್ನು ಹಜ್ ಯಾತ್ರೆ ನಾನು ಮಾಡಿದ್ದಕ್ಕೆ ಎಲ್ಲರ ಜನ ಸಹಕಾರದಿಂದ, ಆ ಅಲ್ಲಾಹನ ಅನುಗ್ರಹದಿಂದ ನಾನು ಹಜ್ ಯಾತ್ರೆಯನ್ನು ಮುಗಿಸ್ಕೊಂಡು ಬಂದಿದ್ದೀನಿ. ಅದರಲ್ಲಿ ನನಗಿಂತ ನಮ್ಮ ಅಣ್ಣನವರು ಒಂದು ಅನುಭವಸ್ಥರಿದ್ದರು. ಅವರು ನನಗಲ್ಲಿ ತಪ್ಪು ಏನಾದಲ್ಲಿ ನನಗೆ ತಿಳಿಸ್ಕೊಡ್ತಿದ್ದರು. ಮತ್ತು ನನ್ನ ಅಣ್ಣನ ಮಗನಾದಂಥ ನಮ್ಮ ರಶೀದ್ ಅವರು ನನ್ನ ಕಷ್ಟದಲ್ಲಿ ನನಗೇನಾದ್ರು ನಡೆಯೋಕ್ಕೆ ಆಗಲಿಲ್ಲ ಅಂದರೆ ನನಗೆ ಸಾಥನ್ನು ಕೊಟ್ಟು ಇಲ್ಲಿ ಮಟ್ಟ ನಾವು 43 ದಿವಸ ಪಯಣವನ್ನು ಮುಗಿಸಿದ್ವಿ. ಆ ಅಲ್ಲಾಹನ ಅನುಗ್ರಹದಿಂದ ಒಂದು ಒಳ್ಳೆ ಆಗಿ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಂದು ದುರಂತದ ವಿಷಯ ಏನಂದರೆ, ಅಲ್ಲೇ ಇರುವಾಗಲೇ ನಾವು ಅಹಮದಾಬಾದ್ ಫ್ಲೈಟನ್ನು ಸ್ಫೋಟ ಆಯ್ತಂತ ಕೇಳಿದ್ವಿ. ಅದರಲ್ಲಿ ತೀರಿಕೊಂಡದ ಜನರನ್ನು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸುತ್ತೇನೆ.